S S C Staff Selection Commission ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚಿಗೆ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ವಯಸ್ಸಿನ ಮೀಸಲಾತಿ ಎಷ್ಟಿರಬೇಕು, ವಿದ್ಯಾರ್ಹತೆ ಏನು, ಆಮೇಲೆ ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ, ಆಮೇಲೆ ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳೇನು, ಎಲ್ಲವನ್ನು ನೀವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊರಾಗ್ತೀರ. ಇದೊಂದು ಕೇಂದ್ರ ಸರ್ಕಾರಿ ಹುದ್ದೆಯಾಗಿದ್ದು, ಇದರಲ್ಲಿ ಕೇಂದ್ರ ಸರ್ಕಾರಿ ಇಲಾಖೆಯಲ್ಲಿ ಖಾಲಿ ಇರುವ ವಿವಿಧ ಎರಡು ಸಾವಿರದ ನಲವತ್ತೊಂಬತ್ತು ಹುದ್ದೆಗಳಿಗೆ ನೇಮಕಾತಿಗೋಸ್ಕರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಟ್ಟು ಹುದ್ದೆಗಳ ಸಂಖ್ಯೆ ಎರಡು ಸಾವಿರದ ನಲವತ್ತೊಂಬತ್ತು. ವಿದ್ಯಾರ್ಹತೆ ಅಭ್ಯರ್ಥಿಗಳು ಹತ್ತನೇ ತರಗತಿ ಪಾಸಾಗಿರಬೇಕು ಅಥವಾ ಟೆನ್ ಪ್ಲಸ್ ಟು ಪಾಸಾಗಿರಬೇಕು ಅಥವಾ ಯಾವುದೇ ಪದವಿಯನ್ನು ಕೂಡ ಹೊಂದಿರಬಹುದು. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ಗೆ ಆ ಒಂದು ಪೋಸ್ಟ್ ಬೇರೆ ಬೇರೆ ಪೋಸ್ಟ್ ಇರುತ್ತೆ. ಆ ಒಂದು ಪೋಸ್ಟ್ಗೆ ಅನ್ವಯಿಸುವಂತೆ ನಿಮ್ಮ ವಿದ್ಯಾರ್ಹತೆ ಇರಬೇಕು. ಹತ್ತನೇ ತರಗತಿ ಆದರೂ ಕೂಡ ಬೇರೆ ಡಿಫ್ರೆಂಟ್ ಪೋಸ್ಟ್ ಇದೆ. ಆಮೇಲೆ ಸೆಕೆಂಡರ್ ಆದವ್ರಿಗೆ ಡಿಫ್ರೆಂಟ್ ಪೋಸ್ಟ್ ಇದೆ. ಅದರಂತೆ ಡಿಗ್ರಿ ಆದವ್ರಿಗೂ ಕೂಡ ಡಿಫ್ರೆಂಟ್ ಪೋಸ್ಟ್ ಇದೆ. ವಯಸ್ಸಿನ ಮೀಸಲಾತಿ ನೋಡೋದಾದರೆ ವಯಸ್ಸು ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಹದಿನೆಂಟರಿಂದ ನಲವತ್ತೆರಡು ವರ್ಷದವರೆಗೆ ಅವ- ಈ ಒಂದು ಅವಕಾಶ ಕೊಟ್ಟಿದ್ದಾರೆ. ಮೀಸಲಾತಿ ವಯೋಮಿತಿ ಈ ಒಂದು ಆ, ಮೀಸಲಾತಿ ನಿಯಮಗಳ ಪ್ರಕಾರ ವ- ವಯೋಮಿತಿ ಸಡಿಲಿಕೆಯನ್ನು ಕೂಡ ನೀಡಲಾಗುತ್ತೆ. ಅರ್ಜಿ ಶುಲ್ಕ ಸಾಮಾನ್ಯ ವರ್ಗ ವಿದ್ಯಾರ್ಥಿಗಳಿಗೆ ಹಾಗೂ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಒಂದೂರು ರೂಪಾಯಿ ಇದೆ. ಆಮೇಲೆ ಮಹಿಳೆ, ಎಸ್ ಸಿ, ಎಸ್ ಟಿ, ಅಂಗವಿಕಲ, ಮಾಜಿ ಸೈನಿಕ ಅಥವಾ ಈ ಒಂದು ವಿದ್ಯಾರ್ಥಿಗಳಿಗೆ ಶುಲ್ಕ ಅಂತ ವಿನಾಯಿತಿ ನೀಡಲಾಗಿದೆ. ಅಂದರೆ ಯಾವುದೇ ರೀತಿಯ ಶುಲ್ಕ ಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈ ನೇಮಕಾತಿ ವಿಧಾನ ಯಾವ ರೀತಿ ಇರುತ್ತೆ, ಇದು ಬಹಳಷ್ಟು ಮುಖ್ಯ ನೋಡಿ. ನೇಮಕಾತಿ ಪ್ರಕ್ರಿಯೆಯು ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಅಥವಾ ದಾಖಲೆ ಪರಿಶೀಲನೆ ಒಳಗೊಂಡಿರುತ್ತೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ. ಒಂದು C B T, computer based test ತೆಗೆದುಕೊಳ್ತಾರೆ. ಆ ಒಂದು ಟೆಸ್ಟ್ ಹಾಗೂ ದಾಖಲಾತಿ ಪರಿಶೀಲನೆಯನ್ನು ಒಳಗೊಂಡಿರುತ್ತೆ. ಈ ಒಂದು ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಆಲ್ರೆಡಿ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನೋಡೋದಾದ್ರೆ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೆ. Okay, website S S C government dot in ಈ ಒಂದು ವೆಬ್ಸೈಟ್. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ ಮತ್ತು ದಾಖಲಾತಿ ಪರಿಶೀಲನೆ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳು ಮೇ ಆರರಿಂದ ಮೇ ಎಂಟರವರೆಗೆ ನಡೆಯಲಿವೆ ಅಂತ ಒಂದು ಅಧಿಕೃತವಾಗಿ ತಿಳಿಸಿದ್ದಾರೆ. ಅದರಂತೆ ಪ್ರತಿ ತಪ್ಪು ಉತ್ತರಕ್ಕೆ ಅರ್ಧ ಅಂಕವನ್ನು ಕಡಿತಗೊಳಿಸಲಾಗುತ್ತೆ. ಇದಕ್ಕೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಆಮೇಲೆ ಪರೀಕ್ಷೆಯ ಪತ್ರಿಕೆ ಸಂಬಂಧಿಸಿದಂತೆ ಜನರಲ್ ಇಂಟೆಲಿಜೆನ್ಸಿ ಐವತ್ತು ಅಂಕಗಳು, ಐವತ್ತು ಅಂಕಗಳಿಗೆ ಇಪ್ಪತ್ತೈದು ಪ್ರಶ್ನೆಗಳು. ಆಮೇಲೆ ಜನರಲ್ ಅವೇರ್ನೆಸ್ ಐವತ್ತು ಅಂಕಗಳ ಪ್ರಶ್ನೆಗಳು, ಐವತ್ತು ಅಂಕಗಳಿಗೆ ಇಪ್ಪತ್ತೈದು ಪ್ರಶ್ನೆಗಳು. ಆಮೇಲೆ ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಐವತ್ತು ಅಂಕಗಳಿಗೆ ಇಪ್ಪತ್ತೈದು ಪ್ರಶ್ನೆಗಳು ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಐವತ್ತು ಅಂಕಗಳ ಇಪ್ಪತ್ತೈದು ಪ್ರಶ್ನೆಗಳು ಈ ಒಂದು ಎಕ್ಸಾಮಿನೇಷನಲ್ಲಿ ಇರುತ್ತೆ. ಈಗ ಇದಕ್ಕೆ ಬೇಕಾಗುವ ದಾಖಲಾತಿಗಳು ನೋಡೋಣ. ಅರ್ಜಿ ಸಲ್ಲಿಸಲು ಮುಖ್ಯವಾಗಿ ಈ ಎಲ್ಲ ದಾಖಲಾತಿಗಳು ಬೇಕಾಗುತ್ತೆ. ಒಂದು ಆಧಾರ್ ಕಾರ್ಡ್, ಆಮೇಲೆ S S L C marks card, ಆಮೇಲೆ ಪಿ ಯು ಸಿ ಅಥವಾ ಡಿಗ್ರಿ ಮಾರ್ಕ್ಸ್ ಕಾರ್ಡ್, ಆಮೇಲೆ ಫೋಟೋ ಹಾಗೂ ನಿಮ್ಮ ಸಹಿ, mobile number, Gmail I D active ಇರುವಂಥ mobile number, Gmail I D ಕೂಡ ಅದಕ್ಕೆ ಅಪ್ಲಿಕೇಶನ್ ಹಾಕುವಾಗ ಸಬ್ಮಿಟ್ ಮಾಡಬೇಕಾಗತ್ತೆ. ಇಷ್ಟೆಲ್ಲ ನಿಮ್ಮ ಮುಖ್ಯವಾಗಿರುವಂಥ ಮಾಹಿತಿ ತಿಳಿಸಿದ್ದೇನೆ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.